ಕಳ್ಳ ಕಳ್ಳ ಪೊಲೀಸ್ ಕಳ್ಳ ಅಂತ ಹೇಳಿ ಬೆಂಗಳೂರಿನಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಹೊಯ್ಸಳ ವಾಹನವನ್ನೇ ಸಾರ್ವಜನಿಕರು ಅಟ್ಟಾಡಿಸಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಕಳ್ಳ ಕಳ್ಳ ಪೊಲೀಸ್ ಕಳ್ಳ ಅಂತ ಹೇಳಿ ಕೂಗ್ತಾ ಹೊಯ್ಸಳ ವಾಹನವನ್ನ ಚೇಸ್ ಮಾಡಿದ್ದಾರೆ ಸಾರ್ವಜನಿಕರು. ಹೊಯ್ಸಳ ಪೊಲೀಸರು ಅಂಗಡಿಗಳ ಬಳಿ ಹಣವನ್ನ ವಸೂಲಿ ಮಾಡ್ತಿದ್ದಂತಹ ಆರೋಪ ಕೇಳಿ ಬಂದಿರುವಂತದ್ದು. ಮೊಬೈಲ್ನಲ್ಲೇ ವಿಡಿಯೋವನ್ನ ಮಾಡಿಕೊಂಡು ವಾಹನವನ್ನ ನಿಲ್ಲಿಸುವಂತೆ ಒತ್ತಾಯವನ್ನ ಮಾಡಲಾಗಿದೆ. ಜನರು ಬರೋದನ್ನ ನೋಡಿ ಸ್ಥಳದಿಂದ ಎಸ್ಕೇಪ್ ಆಗಿದೆ ಆ ಒಂದು ಹೊಯ್ಸಳ ವಾಹನ. Chasing video Bengaluru police Twitter ಅಕೌಂಟ್ಗೆ ಟ್ಯಾಗ್ ಆಗಿದೆ.
ಪೊಲೀಸ್ನ ನೋಡಿ Hoysala Hoysala collection ಮಾಡ್ತಾ ಇತ್ತ. ನಿಲ್ಸಿ ಸರ್, ನಿಲ್ಸಿ ಸರ್.
ವಿಡಿಯೋ ಯಾವ ಪ್ರದೇಶದ್ದು ಅಂತ ಹೇಳಿ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀವಿ ವಿಡಿಯೋ. ಹೊಯ್ಸಳ ಪೊಲೀಸರು, ಹೊಯ್ಸಳ ವಾಹನದಲ್ಲಿ ಇದ್ದಂತಹ ಪೊಲೀಸರು ಅಂಗಡಿಗಳಲ್ಲಿ ಹಫ್ತಾ ವಸೂಲಿ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ವಿಡಿಯೋವನ್ನ ಮಾಡಿದ್ದಾರೆ. ಕಳ್ಳ ಕಳ್ಳ ಪೊಲೀಸರೇ ಕಳ್ಳ ಅಂತ ಹೇಳಿ ವಿಡಿಯೋ ಮಾಡಿ ಆ ವಾಹನವನ್ನ ನಿಲ್ಲಿಸುವಂತೆ ಕೂಡ ಒತ್ತಾಯ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆ ವೆಹಿಕಲ್, ಹೊಯ್ಸಳ ವೆಹಿಕಲ್ ಸ್ಪೀಡ್ ಆಗಿ ಹೋಗ್ತಾ ಇರೋದನ್ನ ಕೂಡ ಅಲ್ಲಿಂದ ಹೋಗ್ತಿರೋದನ್ನ ಗಮನಿಸ್ತಾ ಇದ್ದೀವಿ. ಯಾವಾಗ ಜನರು ಬಂದ್ರು ಸಾರ್ವಜನಿಕರಿಗೆ ಗೊತ್ತಾಯ್ತು ನಮ್ಮ ವಿಡಿಯೋವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಯ್ತು. ತಕ್ಷಣದಲ್ಲೇ ಅಲ್ಲಿಂದ ಹೊಯ್ಸಳ ವಾಹನದಲ್ಲಿದ್ದಂತಹ ಪೊಲೀಸರು ಕಾಲ್ ಕಿತ್ತಿದ್ದಾರೆ. ಆದ್ರೆ ಯಾವ ಪ್ರದೇಶದ ವಿಡಿಯೋ ಇದು, ಯಾವ ಪೊಲೀಸರು ಅಂತ ಹೇಳಿ ಸದ್ಯ ಬೆಂಗಳೂರು ಪೊಲೀಸರು ತನಿಖೆ ಮಾಡ್ತಾ ಇರುವಂತದ್ದು, ಪರಿಶೀಲನೆ ಮಾಡ್ತಾ ಇದ್ದಾರೆ. ಸದ್ಯ ಟ್ವಿಟರ್ ಅಕೌಂಟ್ಗೆ, ಬೆಂಗಳೂರು ಪೊಲೀಸ್ ಟ್ವಿಟರ್ ಅಕೌಂಟ್ ಏನಿದೆ ಅಫಿಷಿಯಲ್ ಅಕೌಂಟ್, ಆ ಒಂದು ಅಕೌಂಟ್ಗೆ ಟ್ಯಾಗ್ ಮಾಡಿ ಈ ಒಂದು ವಿಡಿಯೋವನ್ನ ವೈರಲ್ ಮಾಡ್ಲಾಗ್ತಾ ಇದೆ.
ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ. ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ. ಓಡ್ತಾ ಹೊಡ್ದ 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 ಕಳ್ಳ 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 ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ. ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ. ಓಡ್ತಾ ಹೊಡ್ದ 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 ಕಳ್ಳ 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 ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ. ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ. ಓಡ್ತಾ ಹೊಡ್ದ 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 ಕಳ್ಳ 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 ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ. ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ. ಓಡ್ತಾ ಹೊಡ್ದ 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 ಕಳ್ಳ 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 ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ.